ನೋಡಿ ಸ್ನೇಹಿತರೆ, ಇಂತಹ ಒಂದು ಜಾಗದಲ್ಲಿ ನಾವು ನಿಲ್ಲಿಸಿದ್ದೀವಿ. ಬ್ಯೂಟಿಫುಲ್ ಆದ ಜಾಗ. ದಾಂಡೇಲಿಯಿಂದ ನಾವು ಹೋಗ್ತಾ ಇದ್ದೀವಿ ಗೋವಾಗೆ. ಆ್ಯಂಡ್ ನಮಗೆ ಇಂತಹ ಸುಮಧುರವಾದ ಪ್ಲೇಸ್ ನೋಡ್ಬೋದು ನೇಚರ್ ಸೆಂಟ್ರಲ್ಲಿ. ಬನ್ನಿ ನೋಡೋಣ ಇವತ್ತಿನ ಪಯಣ ಎಲ್ಲಿಗಂತ. ಹೆಲೋ ವೀಕ್ಷಕರೇ, ಭಾವಸಮುದ್ರ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಪ್ರಕೃತಿಯ ನಡುವೆ ಇದ್ದೇವೆ. ಅದ್ಭುತವಾದ ಪ್ರಕೃತಿ. ಉತ್ತರ ಕನ್ನಡ ಜಿಲ್ಲೆಯಿಂದ ಗೋವಾ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮಗೆ ಸಿಕ್ಕಂಥ ಅದ್ಭುತ ದೃಶ್ಯ ನೋಡಿ. ಇದೊಂದು ಸೈಡ್ ರೋಡು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. So look at the view guys. So time ಸಂಜೆ ನಾಲ್ಕು ಗಂಟೆ ಆಗ್ತಾ ಇದೆ. ಅದ್ಭುತವಾದ ಜಾಗ ಅಂತ ಹೇಳ್ಬೋದು. ಪ್ರಶಾಂತವಾಗಿದೆ ರಸ್ತೆಗಳು. ಸೊ ಇಲ್ಲೇ ಸುತ್ತಮುತ್ತ ಒಂದು ಅದ್ಭುತವಾದ ದೇವಾಲಯ ಇದೆ, tambadisurla ಅಂತ. ಸೊ ಇಲ್ಲಿಂದ ಸರಿಯಾಗಿ ಮೂವತ್ತು ಕಿಲೋಮೀಟ್ರು, ದಾಂಡೇಲಿಂದ ಎಕ್ಸಾಕ್ಟ್ ಆಗಿ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗೋಣ, ಯಾವ ಥರ ಇದೆ ನೋಡೋಣ. ತುಂಬ ಹಳೆಯ ದೇವಾಲಯ ಅಂತೆ, ಒಂದು ಎರಡುನೂರು ಮುನ್ನೂರು ವರ್ಷದ ಹಿಂದಿನ ದೇವಾಲಯ. ಸೊ ಅಲ್ಲಿ ಹೋಗಿ ಬರೋಣ ಅಂತ ಇವತ್ತು ಹೋಗ್ತಾ ಇದ್ದೀನಿ ನಿಮಗೆಲ್ಲ ತೋರ್ಸೋಕ್ಕೆ. ಆ್ಯಂಡ್ ಪ್ರಕೃತಿ, ಇಂಥ ಅದ್ಭುತವಾದ ಪ್ರಕೃತಿ ಸ್ನೇಹಿತರೆ ಸಿಗೋದು ಕೇವಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಸೊ ಇದು ಬಂದ್ಬಿಟ್ಟು ಮೊಲ್ಲೆಂ ಸರ್ಕಲ್ಲು. ನೀವು ಕರ್ನಾಟಕದಿಂದ ಬಂದಾಗ ಡೈರೆಕ್ಟಾಗಿ ಒಳಗಡೆ ಬರಬೇಕು. ಇಲ್ಲಿ ಬಂದಾಗ ಮೊಲ್ಲೆಂ ಫಸ್ಟ್ ಊರು ಸಿಗುತ್ತೆ ನಿಮಗೆ ಗೋವಾದಲ್ಲಿ ದಾಂಡೇಲಿಂದ ಬಂದಾಗ. ಆ್ಯಂಡ್ ಈ ಕಡೆ ಹೋದರೆ ದೂದ್ಸಾಗರ್ ಹೋಗ್ಬೋದು ನೀವು, ಅಲ್ಲಿ ಟಿಕೆಟ್ ಕೂಡ ಇರುತ್ತೆ. ಆ್ಯಂಡ್ ನಾವು ಹೋಗಬೇಕಾದಂಥ ಜಾಗ ಇಲ್ಲಿಂದ tambadisurla ಅಂತ ಹದಿನೈದು ಕಿಲೋಮೀಟ್ರು. ಸೊ ಇಲ್ಲಿ ಸರ್ಕಲ್ ಇದೆ, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ ನೋಡ್ಬೋದು. ಈ ಪೆಟ್ರೋಲ್ ಬಂಕಿಂದ ನೀವು ಸ್ಟ್ರೇಟ್ ಹೋದರೆ goa ಹೋಗ್ಬೋದು, ಪೋಂಡಾ, ಪಣಜಿ, ಆಮೇಲೆ ಅದೇ ರೈಟ್ ಇದೆ. ಇಲ್ಲಿ ಬೋರ್ಡ್ ಇಲ್ಲ ಯಾವುದೇ ಥರದ್ದು, ಬಟ್ ನೀವು ಕೇಳ್ಕೊಂಡು ಒಳಗಡೆ ಹೋಗ್ಬೋದು tambadisurla ಟೆಂಪಲ್ಗೆ. ಬ್ಯೂಟಿಫುಲ್ ಜಾಗ, ಖಂಡಿತವಾಗಲೂ ಬನ್ನಿ ಇಲ್ಲಿ ಬಂದಾಗ. ಸೊ ನಾವೀಗ ಹೊರಡ್ತಾ ಇದ್ದೀವಿ ಇಲ್ಲಿಂದ, ಬನ್ನಿ ಹೋಗೋಣ ಸ್ನೇಹಿತರೆ. ಕಾಡು ಯಾವ ರೀತಿ ಇದೆ ನೋಡಿ. ಮಳೆಗಾಲದಲ್ಲಿ ಸಾಕಷ್ಟು ನೀರಿರುತ್ತೆ, ಆದರೆ ಈಗ ಬೇಸಿಗೆ ಇರೋದ್ರಿಂದ ನೀರು ಕಡಿಮೆ ಇದೆ. ಸೊ ಈಗ ನಾವು ಬ್ರಿಡ್ಜ್ ಮೇಲಿಂದ ಹೋಗಬೇಕು.
ಅಲ್ಲಿ ಒಂದು ಮನೆ ನೋಡಿ ಯಾವ ರೀತಿ ಇದೆ, ಬ್ಯೂಟಿಫುಲ್. ಬಟ್ ಯಾರೂ ಇಲ್ಲ ಮನೆಯಲ್ಲಿ. ಎಷ್ಟೋ ವರ್ಷದ ಹಿಂದೆ ಕಟ್ಟಿದಂಥ ಮನೆ ಸ್ನೇಹಿತರೆ. ಸೊ ನಮ್ಮ ಕಾರ್ ಕೂಡ ಅಲ್ಲಿ ಪಾರ್ಕ್ ಮಾಡಿದ್ದೀವಿ, ನೆರಳಲ್ಲಿ ಇರಲಿ ಅಂತ. Beautiful place. So ನಾವು ಇಲ್ಲಿಂದ ಬಂದ್ವಿ ಈಗ, ಇದೇ ರೂಟು. ಈ ರೂಟಿಂದ ಇಲ್ಲಿ ನೋಡ್ಬೋದು board, Tambadi Surla Mahadeva temple. Timing morning ಎಂಟೂವರೆಯಿಂದ ಸಂಜೆ ಐದೂವರೆವರೆಗೂ ಇರುತ್ತೆ. ಬನ್ನಿ ಒಳಗಡೆ ಎಂಟ್ರಿ ಆಗೋಣ. ಸೊ ಬಂದಂತಹ ಭಕ್ತರು ಫಸ್ಟು ಇಲ್ಲಿ ಕೈ ಕಾಲನ್ನು ತೊಳೆದು ದರ್ಶನವನ್ನು ಪಡಿಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೊಂದು ಆಲದ ಮರ ನೋಡಿ, ಸೊ ಪೀಸ್ಫುಲ್ ಆಗಿದೆ ಪ್ಲೇಸ್ ಮಾತ್ರ. ಒಂದು ಹೊಸ ಜಾಗದ ಅನ್ವೇಷಣೆಯಲ್ಲಿ ನಾವಿದ್ದೇವೆ. ಈ ಜಾಗ ಯಾವುದು ಅಂದರೆ goa ಬರುತ್ತೆ. ನಾರ್ತ್ ಗೋವಾದಲ್ಲಿ ಮೊಲ್ಲೆಮ್ ಅನ್ನೋ ಒಂದು ಸ್ಥಳವಿದೆ, ದೂದ್ ಸಾಗರ್ಗೆ ಅತಿ ಹತ್ತಿರವಾದ ಜಾಗ. ಇದು ಒಂದು ಅದ್ಭುತವಾದ ದೇವಸ್ಥಾನ, temple, Mahadev temple Tambadi Surla ಅಂತ. ಸಿಕ್ಕಾಪಟ್ಟೆ ಜನ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಗೋವಾದಲ್ಲಿ ಬರೀ ಬೀಚಸ್ ಅಷ್ಟೇ ಅಲ್ಲ, ಟೆಂಪಲ್ಗಳು ಅದ್ಭುತವಾಗಿರುತ್ತೆ. ಸೊ ಬನ್ನಿ ಒಳಗಡೆ ಹೋಗೋಣ, ನೋಡ್ಕೊಂಬರೋಣ. ಸೊ ಇದು ಹೋಗುತ್ತಿರುವಂತಹ ಪ್ಲೇಸು. ಇಲ್ಲಿಂದ temple ಎಂಟ್ರ್ ಆಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನದಿ ಕೂಡ ಪಕ್ಕದಲ್ಲೇ ಇದೆ. ಸೊ ಇದು mahadev temple ಅವರ ಹಿಸ್ಟ್ರಿಯನ್ನು ಇಲ್ಲಿ ನೋಡ್ಬೋದು ನೀವು, ಬರೆದಿದ್ದಾರೆ ಕ್ಲಿಯರಾಗಿ. ಈಗ ಎಂಟ್ರ್ ಹೋಗೋಣ ಬನ್ನಿ. ಹಸಿರಾಗಿದೆ ಜಾಗ ಆ್ಯಂಡ್ ಕಲ್ಲಿನ ದೇವಾಲಯ ನೋಡಿ ಹೇಗಿದೆ, ಅದ್ಭುತವಾದ ಜಾಗ, ಸುತ್ತಲೂ ಪ್ರಕೃತಿ. ಒಂದು ಫೋಟೋ ಹಾಕ್ತೀನಿ ನೋಡಿ, ಈ ಜಾಗ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪ್ರಶಾಂತವಾದ ಜಾಗ. So pre wedding, post wedding ಶೂಟಿಂಗಿಗೆ ಹೇಳಿ ಮಾಡಿಸಿದಂತಹ ಜಾಗ. ಇತ್ತೀಚೆಗೆ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಿರುವಂಥ ಸ್ಥಳ. So this is the temple.
ಇದು ಪೂರ್ತಿ ಕಲ್ಲಿನದೇ. ಮೇಲ್ಗಡೆ ಪರ್ವತಗಳ ಸಾಲು ಕೂಡ ನೀವು ನೋಡ್ಬೋದು. ಅದ್ಭುತವಾದ ಜಾಗ. ಪ್ರಕೃತಿಯ ಮಧ್ಯೆ ಇರುವಂತಹ ಈ ದೇವಾಲಯ ನಿಜಕ್ಕೂ ಎರಡು ಕಣ್ಣು ಸಾಲೋದಿಲ್ಲ ಸ್ನೇಹಿತರೆ ನೋಡಲು. ಪರ್ವತ ಶ್ರೇಣಿ ನೋಡ್ಬೋದು ಯಾವ ಥರ ಇದೆ, ಮೆಸ್ಮರೈಸಿಂಗ್.
ದೇವಸ್ಥಾನದ ಆಚೆ ಈ ರೀತಿಯ ಹಲವಾರು ತಿಂಡಿ ತಿನಿಸುಗಳ ಸ್ಟಾಲ್ಗಳು ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ ನೀವು ಆರಾಮಾಗಿ ಒಂದು ದಿನದ ಪಿಕ್ನಿಕ್ ಪ್ಲ್ಯಾನನ್ನು ಇಲ್ಲಿ ಮಾಡಬಹುದು. ಇಲ್ಲಿ ನೀವು ಯಾವ ಟೈಮಲ್ಲೂ ಕೂಡ, ಯಾವ ಸೀಸನಲ್ಲೂ ಕೂಡ ಬರ್ಬೋದು. ಈವನ್ ಬೇಸಿಗೆ ಕಾಲಲ್ಲೂ ಬಂದರೂ ಸಹ ನಿಮಗೆ ತಂಪಾದ ಅನುಭವವನ್ನು ಕೊಡುತ್ತೆ. ಸೊ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ನಮ್ಮ ಈ ಪುಟ್ಟ ಪಯಣದೊಂದಿಗೆ. ಈ ಜಾಗ ಹೇಗನಿಸ್ತು, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ, ಧನ್ಯವಾದಗಳು.